ಬೋಚೆ ಎಂದೇ ಪ್ರಸಿದ್ಧಿ ಪಡೆದಂತಹ ಬೋಬಿ ಚೆಮ್ಮಣ್ಣೂರು ಮತ್ತೆ ಕನ್ನಡಿಗರು ಸೇರಿದಂತೆ ಕೇರಳದಾದ್ಯಂತ ನಡೆದಂತಹ ಹೃದಯವಂತಿಕೆಯ ಸ್ಪಂದನೆಯ ಒಂದು ಕಥೆಯನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಕೊನೆಯವರೆಗೂ ನೋಡಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Janatha Agent ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ಸ್ನೇಹಿತರೆ, ಕೇರಳದಲ್ಲಿ ಒಂದು ಪ್ರಸಂಗವು ನಡೆಯುತ್ತೆ. ಸೌದಿ ಅರೇಬಿಯಾದಲ್ಲಿ ಪ್ರವಾಸಿಯಾಗಿದ್ದಂತಹ ಓರ್ವ ಯುವಕ, ಅಂದ್ರೆ ಸರಿಸುಮಾರು 2006ರಲ್ಲಿ ನಡೆದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೌದಿ ಅರೇಬಿಯಾದಲ್ಲಿ 18 ವರ್ಷಗಳಿಂದ ಜೈಲುವಾಸದಲ್ಲಿದ್ದಾರೆ. ಇನ್ನೇನು ನಾಳೆ ನಾಡಿದ್ದು ಬರುವಂತಹ 2024ರ ಇದೇ ಬರುವ ಏಪ್ರಿಲ್ 15ರಂದು ಗಲ್ಲು ಶಿಕ್ಷೆಗೆ ಇರಿಸುವಂತಹ ದಿನ. ಇನ್ನೇನು ಬರೀ 8 ದಿವಸಗಳು ಬಾಕಿ ಇದೆ ಎನ್ನುವಾಗಲೇ ಆ ಒಂದು ಸಂತ್ರಸ್ತರ ಕುಟುಂಬದಿಂದ ಬರೋಬ್ಬರಿ 34 ಕೋಟಿಗಳನ್ನ ನೀವು ಕೊಟ್ರೆ ಈ ಒಂದು ಪ್ರಕರಣವನ್ನ ಕೈ ಬಿಡಲಾಗುವುದು ಎನ್ನುವಂತಹ ಒಂದು ವಿಚಾರವು ಪ್ರಸ್ತಾಪವಾಗುತ್ತೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಏನು ಅಪರಾಧಿ ಸ್ಥಾನದಲ್ಲಿದ್ದಾರೆ ಅಬ್ದುಲ್ ರಹೀಂ ಎಂಬುವಂತಹ ಓರ್ವ ವ್ಯಕ್ತಿ, ಅವರ ತಾಯಿ ಮಾತ್ರ ಇರುವಂತಹ ಆ ಒಂದು ಕುಟುಂಬದಲ್ಲಿ ಎಲ್ಲಿಂದಾದರೂ ಈ ಒಂದು 34 ಕೋಟಿ ಅನ್ನುವಂತಹ ದೈತ್ಯ ಮೊತ್ತವನ್ನ ಎಲ್ಲಿಂದ ಏನು ಒಂದುಗೂಡಿಸ್ಲಿ ಎನ್ನುವಂತಹ ಒಂದು ಚಿಂತೆಯಲ್ಲಿರುವಾಗಲೇ ಈ ಬೋಚೆ ಎನ್ನುವಂತಹ ಹೃದಯವಂತಿಕೆಯ ವ್ಯಕ್ತಿ, ಬೋಬಿ ಚೆಮ್ಮನ್ನೂರ್ ಗೋಲ್ಡ್ನ ಸಂಸ್ಥಾಪಕರಾದಂತಹ ಈ ಬೋಚೆ ತಾನು 1 ಕೋಟಿ ಹಣವನ್ನ ಮೊದಲು ಪಾವತಿ ಮಾಡಿ ನಂತರ ಕೇರಳದಾದ್ಯಂತ ಅಂದ್ರೆ ಕಾಸರಗೋಡಿನಿಂದ ತಿರುವನಂತಪುರಂ ವರೆಗೆ ತನ್ನ ಕಾರಿನಲ್ಲಿ ಈ ಒಂದು ಅಬ್ದುಲ್ ರಹೀಂ ಅನ್ನುವಂತಹ ವ್ಯಕ್ತಿಗೋಸ್ಕರ ಮನೆ ಮನೆಯಲ್ಲೂ ಕಲೆಕ್ಷನ್ ಮಾಡ್ತಾ ಈ ಒಂದು ವಿಚಾರಕ್ಕೆ ಪುಷ್ಟಿಯನ್ನು ಕೊಡ್ತಾರೆ. ಆ ಒಂದು ವಿಚಾರ ಚಾನೆಲ್ಗಳಲ್ಲಿ ಬಹಿರಂಗವಾಗಿದ್ದೇ ತಡ ಕೇರಳದ ಆ ಒಂದು ಸಹಬಾಳ್ವೆಯ ಆ ಒಂದು ಏನು ಸಹೋದರತ್ವತೆ ಇದೆ, ಆ ಒಂದು ವಿಚಾರ ಎಲ್ರಿಗೂ ಗೊತ್ತಿರುವಂತಹದ್ದೇ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 34 ಕೋಟಿಯನ್ನ ಬರೇ 4 ದಿವಸಗಳಲ್ಲಿ ಪೂರ್ತಿಗೊಳಿಸಿ ಈ ಒಂದು ವ್ಯಕ್ತಿಯನ್ನ ಬಿಡುಗಡೆ ಮಾಡುವಂತಹ ಪ್ರಕ್ರಿಯೆಗೆ ಮುಂದಾಗಿದೆ. ಇವತ್ತು ಅಂದ್ರೆ ಕಳೆದ ದಿನ 34 ಕೋಟಿ ಕಂಪ್ಲೀಟ್ ಆಗಿ ಆ ಒಂದು ಕಲೆಕ್ಷನ್ ಅನ್ನ ನಿಲ್ಲಿಸಲಾಗಿದೆ. ಸೇವ್ ಅಬ್ದುಲ್ ರಹೀಂ ಎನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನ ತೆರೆದು ಆ ಒಂದು ಅಪ್ಲಿಕೇಶನ್ ಮುಖಾಂತರ ಹಣವನ್ನ ಠೇವಣಿ ಮಾಡುವಂತಹ ಒಂದು ಸಿಸ್ಟಮ್ ಅನ್ನ ಮಾಡಿದರು. ಅದು ಭಾರಿ ಸಂಖ್ಯೆಯಲ್ಲಿ ವೈರಲ್ ಆಗಿ ಸೆಕೆಂಡಿನಲ್ಲಿ ಲಕ್ಷ ಲಕ್ಷ ಗಳಿಸುವಂತಹ, ಮಿನಿಟುಗಳಲ್ಲಿ ಕೋಟಿ ಕೋಟಿ ಗಳಿಸಿದಂತಹ ಆ ಒಂದು ವ್ಯವಸ್ಥೆ ಅದರೊಳಗಿತ್ತು. ಅಬ್ದುಲ್ ರಹೀಂ ಎಂಬ ಕೇರಳದ ಕೋಳಿಕೋಡ್ನ ತೀರಾ ಸಾಮಾನ್ಯ ವ್ಯಕ್ತಿಯವರಿಗೆ ಕೇರಳ ಜನತೆ ಸ್ಪಂದಿಸಿದ ರೀತಿ ಅಮೋಘವಾದದ್ದು. 2006ರಲ್ಲಿ ನಡೆದ ಪ್ರಕರಣಕ್ಕೆ ಸಂಬಂಧಿಸಿ ಸೌದಿ ಅರೇಬಿಯಾ ನ್ಯಾಯಾಲಯ ಇವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿತು. ಕಳೆದ 18 ವರ್ಷಗಳಿಂದ ಈ ವ್ಯಕ್ತಿ ಜೈಲಿನಲ್ಲೂ ಇದ್ದಾರೆ. ಗಲ್ಲು ಶಿಕ್ಷೆ ಹಿನ್ನೆಲೆಯಲ್ಲಿ ರಹೀಮ್ರ ಅಮ್ಮ ಪಾತು ಎನ್ನುವ ಆ ಒಂದು ಅಮ್ಮ ಕಂಗಾಲಾಗಿದ್ರು. ಮಗನನ್ನ ಬಿಡಿಸಿಕೊಡುವಂತೆ ಪ್ರಧಾನಿಯನ್ನು ಸಹ ಕೇಳಿಕೊಂಡಿದ್ರು. ಈ ನಡುವೆ ರಹೀಮ್ರನ್ನ ಕ್ಷಮಿಸಬೇಕಾದರೆ ಭಾರತದ ಬರೋಬ್ಬರಿ 34 ಕೋಟಿ ಕೊಡಬೇಕು ಎಂದು ಸಂತ್ರಸ್ತರ ಕುಟುಂಬ ಕೇಳುತ್ತೆ. ಈ ಸಂತ್ರಸ್ತರ ಕುಟುಂಬ ಒಂದು ವೇಳೆ ಕ್ಷಮಿಸಿದರೆ ಅಪರಾಧಿಗೆ ವಿಧಿಸಲಾದ ಈ ಒಂದು ಶಿಕ್ಷೆಯಿಂದ ವಿನಾಯಿತಿ ಸಿಗುವ ಸಾಧ್ಯತೆಯು, ಆ ಒಂದು ಅವಕಾಶವು ಸೌದಿ ಕಲ್ಪಿಸಿತು. ಅಂದ್ರೆ ಈ ಒಂದು 34 ಕೋಟಿಯನ್ನ ಜಮೆ ಮಾಡಿ ಅವರಿಗೆ ಕೊಡಬೇಕಿತ್ತು. 34 ಕೋಟಿ ಬಿಡಿ, 34 ಸಾವಿರವನ್ನ ಒಟ್ಟುಗೂಡಿಸುವಷ್ಟು ಶಕ್ತಿ ಆ ಒಂದು ಮನೆಯಲ್ಲಿ ಇರಲಿಲ್ಲ. ಆದ್ರೆ ಇದೀಗ ಕೇರಳಿಗರು ಆ ಒಂದು ತಾಯಿಯನ್ನ ಮತ್ತ ಮಗನನ್ನ ಪಡೆದಿದ್ದಾರೆ. ಹಿಮಾಲಯದಂತಹ ಮೊತ್ತವನ್ನ ಕೇವಲ 4 ದಿನಗಳೊಳಗಡೆ crowdfunding ಮೂಲಕ ಒಟ್ಟು ಸೇರಿಸಲು ಕೇರಳೀಯರು ತೋರಿದಂತಹ ಆ ಒಂದು ಒಗ್ಗಟ್ಟು, ಪ್ರೀತಿ ಮತ್ತು ಒಲುಮೆ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇನ್ನೀಗ ರಹೀಮ್ರ ಬಿಡುಗಡೆಗೆ ಬೇಕಾಗಿರೋದು ಪ್ರಕ್ರಿಯೆಗಳಷ್ಟೇ. ಓರ್ವ ವ್ಯಕ್ತಿಯನ್ನ ನೇಣುಗಂಬದಿಂದ ಇಳಿಸೋದಕ್ಕಾಗಿ ಈ ಒಂದು ರಾಜ್ಯವು ಪಟ್ಟಂತಹ ಶ್ರಮ ಇವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಪ್ರಸಿದ್ಧಿಯನ್ನ ಪಡಿತಾ ಇದೆ. ಸ್ನೇಹಿತರೆ, ಇದು ಕೇರಳದಿಂದ ನಾವು ಮೊದಲನೇದಾಗಿ ಕೇಳಿ ಬರುವಂತಹ ವಿಚಾರ ಅಲ್ಲ. ಈ ಮೊದಲು ಇಂತಹ ಪ್ರಕರಣಗಳಲ್ಲಿ ಅಥವಾ ಪ್ರಳಯದಂತಹ ಅಂತಹ ಸಂದಿಗ್ಧ ಪರಿಸ್ಥಿತಿ ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಒಂದುಗೂಡಿ ಪ್ರಯತ್ನ ಪಟ್ಟಂತಹ ಸಂದರ್ಭಗಳು ನಮ್ಮ ಕಣ್ಮುಂದೆ ಬಂದಿತ್ತು. ಆದ್ರೆ ವಿಶೇಷ ಅಂದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬರೋಬ್ಬರಿ 17 ಲಕ್ಷ ಈ ಒಂದು ಕುಟುಂಬಕ್ಕಾಗಿ ನೆರವು ನೀಡಿತು. ಕರ್ನಾಟಕದಾದ್ಯಂತ ಬರೋಬ್ಬರಿ 35 ಲಕ್ಷದಷ್ಟು ಕಲೆಕ್ಷನ್ ನಡೆದಿತ್ತು. ಸೊ ದೇಶದಾದ್ಯಂತ ನಡೆದಂತಹ ಈ ಒಂದು ಸನ್ನಿವೇಶಕ್ಕೆ ಕೇರಳಿಗರು, ಕನ್ನಡಿಗರು ಸೇರಿದಂತೆ ದೇಶದಾದ್ಯಂತ ಜನರು ಸಾಕ್ಷಿಯಾಗಿದ್ದಾರೆ. ಸ್ನೇಹಿತರೆ, ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.